ಐದು ನಿಮಿಷ
ಈಗ ಸೂಪರ್ ಅದು ಫಿನಿಶ್ ಆಗೋದು ಮುಗಿದೋಯ್ತು. ನೀನ್ ಡೆವಲಪ್ಮೇ ಮಾಡ್ಬೇಡ. ನೀನು ಈಗ ಅವ್ನು ಏನ ಅವ್ನ ಸುಮ್ಮನೆ ನೀನೀಗ ಫಿನಿಶ್ ಅವ್ನು ಹೋದ್ಮೇಲೆ ಅದು ಏನು
ಅಂದ್ರೆ
ನೊಳಂಬ ಕಲ್ಕೆರೆ ಶ್ರೀಯುತ ನಿರಂಜನ್ ಆರಾಧ್ಯ, ಶ್ರೀಯುತ ಉಮೇಶ್, ಶ್ರೀಯುತ ಲೋಕೇಶ್, ಶ್ರೀಯುತ ಶಾಂತಕುಮಾರ್ ಅವರ ಪ್ರಾಯೋಜಕತ್ವದ ನೊಳಂಬ ಕಲ್ಕೆರೆ ಸ್ಪೋರ್ಟ್ಸ್ ಕ್ಲಬ್ ತಂಡದ ನಾಯಕರೇ ಆದಷ್ಟು ಬೇಗ ತಮ್ಮ ತಂಡವನ್ನು ಅಂಕಣಕ್ಕೆ ಅಣಿಗೊಳಿಸಿ. ಈಗಾಗಲೇ ಸಾಕಷ್ಟು ಕರೆಯನ್ನು ನೀಡಿದ್ದೇವೆ.
ಅವ್ನ ಹಿಂದ್ಗಡೆ ಹಿಂಗ್ ಅಂತಿದ್ದೆ ನಾನು, ಹಿಂಗ್ ಹಿಂದ್ಗಡೆ
ಇನ್ನೇ ಕೊಡೋದಿಲ್ಲ, ಇನ್ನೇನು ಪ್ರಾಬ್ಲಮ್ ಇಲ್ಲ.
ಇನ್ನು ಮುಗೀತು, ಇನ್ನು ಇದ ಇನ್ ಮ್ಯಾಟ್ರೇ ಬರಲ್ಲ ಇದು.
ಇನ್ನು ಅವರು ಅವರು ಅಷ್ಟೇ ಜೆಂಟ್ಲ್ಮನ್, ಅವರು
ಹಾ, ಅವ್ನ್ ಬೆಳ್ಸದ ಇದ್ರೆ ಎಂತ
ಕಳೆದ ಬಾರಿಯ ಚಾಂಪಿಯನ್ ನಾಮಾಂಕಿತದೊಂದಿಗೆ ನೊಳಂಬ ಕಬಡ್ಡಿ ಕ್ಲಬ್ ಕಲ್ಕೆರೆ ತಂಡದ ನಾಯಕರೇ ಆದಷ್ಟು ಬೇಗ ತಮ್ಮ ತಂಡವನ್ನು ಅಂಕಣಕ್ಕೆ ಅಣಿಗೊಳಿಸಿ ಅಂತ ವಿನಂತಿಸಿಕೊಳ್ತಾ ಇದ್ದೇವೆ. ಪ್ರೇಕ್ಷಕರು ಯಾಕ ಆಟಗಾರರು ಲೇಟ್ ಆಗಿ ಬರ್ತಾ ಇದ್ರು? ಇನ್ನೊಂದು ಸಾಂಗ್ ಆಡ್ಸೋದ ಹೆಂಗೆ? ಬೇಕಾ ಬೇಡವಾ? ಪ್ಲೇಯರ್ಗೆ ಏನಾದ್ರೂ ಶಿಕ್ಷೆ ಕೊಡ್ಬೇಕಲ್ವಾ? ಹಾಗಿದ್ರೆ ನಿಮ್ ತಾಳ್ಮೆಯನ್ನ ಅವ್ರು ಪರೀಕ್ಷೆ ಮಾಡ್ತಾ ಇದ್ರು ಆಟಗಾರರು. ಮಧ್ಯಾಹ್ನದಿಂದ ಕಾಯ್ತಾ ಇದ್ರ, ಹೌದಾ ಅಲ್ವಾ? ಏನೋ ರುಚಿಕರವಾದಂತ ಅನ್ನ ಪ್ರಸಾದವನ್ನು ಸ್ವೀಕರಿಸಿ ತಾಳ್ಮೆಯಿಂದ ಕೂತಿದ್ರ. ನಿಮ್ಮ ತಾಳ್ಮೆಗೆ ನಾವೆಲ್ಲರೂ ಧನ್ಯರು. ಬಹಳ ದೂರದಿಂದ ಆಟಗಾರರು ಬಂದಿರೋದ್ರಿಂದ ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಆಗ್ತಾ ಇದೆ. ನೊಳಂಬ ಕಬಡ್ಡಿ ಕ್ಲಬ್ ಕಲ್ಕೆರೆ, ದಯವಿಟ್ಟು ಆದಷ್ಟು ಬೇಗ ಬನ್ನಿ.
ಹಿಂದ್ಗಡೆಲಿದ್ದಾನೆ ಏನಾದ ಅದೇ ಮಾರುತಿ ಸಂಘದನೆ ಅವ್ನು ಆಡ್ದಾಗ ಇದೇನ್ ನಿಮ್ಮ ಹಿಂಗ್ ಆಡ್ದಾರೆ ಅಂತ ಅವಾಗ ನನ್ನ ಕೇಳ್ದ, ಮತ್ತೆ ಅಕ್ಕಕ್ಕೆ ನಿಮ್ಗೆ ಯಾವನ ಪ್ಲೇಯರ್ ಒಬ್ಬ ಕೃಷ್ಣೇಗೌಡ್ರು ಏನ್ರಿ ಅಂತ ಕೇಳಿದಾಗ ಅವಾಗ.
ನೊಳಂಬ ಕಬಡ್ಡಿ ಕ್ಲಬ್ ಕಲ್ಕೆರೆ.